Yes
ಮೊದಲಿಗೆ ಒಂದು ಚೇಂಜಸ್ ಆಗಿರುವಂಥದ್ದು ಭಾರತೀಯ ನ್ಯಾಯ ಸಂಹಿತೆ.
ಎಸ್.
ಸೊ ಇದರಲ್ಲಿ ಏನೆಲ್ಲ ಬದಲಾವಣೆಗಳಾಗಿದ್ದಾವೆ, ಜೊತೆಗೆ ಇದರ ಅನಿವಾರ್ಯತೆ ಏನು ಅಂತ ಹೇಳಿ.
ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಏನೆಲ್ಲ ಬದಲಾವಣೆಗಳಾಗಿದ್ದಾವೆ ಅಂತಕ್ಕಂಥ ನಾವು ತಿಳ್ಕೊಳ್ಳೋಕ್ಕಿಂತ ಮುಂಚೆ ಭಾರತೀಯ ನ್ಯಾಯ ಸಂಹಿತೆ ಅಂತಕ್ಕಂಥದ್ದು ಯಾವ ವಿಷಯಕ್ಕೆ ಸಂಬಂಧಪಡ್ತದೆ ಅಂತಕ್ಕಂಥದ್ದು ಸಾಮಾನ್ಯ ಜನರ ಭಾಷೆಯಲ್ಲಿ ನಾನೊಂದು ನಿಮಿಷದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ಮೇಡಮ್.
ಯಾವ ವಿಷಯಕ್ಕೆ? ಓಕೆ.
ಏನಂದರೆ ಭಾರತೀಯ ದಂಡ ಸಂಹಿತೆ ಏನಿತ್ತು ಅದರ ಜಾಗದಲ್ಲಿ ಭಾರತೀಯ ನ್ಯಾಯ ಸಂಹಿತೆ ಅಂತಂದ್ರೆ ನಾವು ತೆಗೆದುಕೊಂಡು ಬಂದಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ನೀವು ಹಳೆ ಕಾಯ್ದೆಯ ಟೈಟಲ್ನ ನೋಡಿದ್ರೆ ಭಾರತೀಯ ದಂಡ ಸಂಹಿತೆ, ದಂಡ ಅಂದರೆ ಪನಿಷ್ಮೆಂಟು.
ಪನಿಷ್ಮೆಂಟ್.
ಸೊ ಅದೇ ಕಾಯ್ದೆಗೆ ಹೆಸರನ್ನ ಈಗ ಭಾರತೀಯ ನ್ಯಾಯ ಸಂಹಿತೆ ಅಂತಕ್ಕಂಥದ್ದು ಹೊಸ ಕಾಯ್ದೆ ತರಲಾಗಿದೆ. ಈ ಕಾಯ್ದೆನಲ್ಲಿ ನಾವು ಏನನ್ನ ನೋಡ್ತೀವಿ ಅಂತಂದರೆ ಯಾವುದು ಅಪರಾಧ ಅಂತಕ್ಕಂಥದ್ದನ್ನು ಅದರಲ್ಲಿ ವ್ಯಾಖ್ಯಾನ ಕೊಡಲಾಗಿರ್ತದೆ ಮತ್ತು ಆ ಅಪರಾಧಕ್ಕೆ ಏನು ಶಿಕ್ಷೆಯನ್ನು ಕೊಡಲಾಗಿದೆ ಶಾಸಕಾಂಗದಿಂದ ಅನ್ನೋದನ್ನು ಆ ಕಾಯ್ದೆಯಲ್ಲಿ ನಾವು ಕಾಣ್ತೇವೆ. ಸೊ ಅಪರಾಧದ ವ್ಯಾಖ್ಯಾನ ಮತ್ತು ಅಪರಾಧಕ್ಕೆ ಇರ್ತಕ್ಕಂಥ ಶಿಕ್ಷೆ ಇವೆರಡನ್ನ ಯಾವ ಕಾಯ್ದೆನಲ್ಲಿ ಈ ಕಾಯ್ದೆಯಲ್ಲಿ ನಾವು ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ನಾವು ಅದನ್ನು ಕಾಣ್ತೇವೆ. ಸೊ ಅದೇ ರೀತಿಯಾಗಿ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಅಂತಕ್ಕಂಥದ್ದು ಏನಿದೆ ಅದರಲ್ಲಿ ಅಪರಾಧಗಳನ್ನ ಏನು ಅಂತ ಹೇಳೋದಿಲ್ಲ ಅಥವಾ ಶಿಕ್ಷೆ ಏನು ಅನ್ನೋದು ಹೇಳೋದಿಲ್ಲ. ಏನು ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಇರ್ತಕ್ಕಂಥ ಅಪರಾಧಗಳನ್ನ ಮಾಡಿರ್ತಕ್ಕಂಥ ವ್ಯಕ್ತಿನ ಯಾವ ರೀತಿಯಾಗಿ ವಿಚಾರಣೆ ಮಾಡಬೇಕು, ಯಾವ ರೀತಿಯಾಗಿ ತನಿಖೆಯನ್ನು ಮಾಡಬೇಕು, ಯಾವ ರೀತಿಯಾಗಿ ಶಿಕ್ಷೆಗೆ ಗುರಿಪಡಿಸಬೇಕು, ಆ ವಿಷಯನ ಪ್ರೊಸೀಜರಲ್ ಆಸ್ಪೆಕ್ಟನ್ನು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆಯಲ್ಲಿ ನಾವು ಕಾಣ್ತೇವೆ.
ಓಕೆ.
ಓಕೆ, ಈಗ ಭಾರತೀಯ ನ್ಯಾಯ ಸಂಹಿತೆ ವಿಷಯಕ್ಕೆ ತೆಗೆದುಕೊಂಡು ಬರೋದಾದರೆ ಈಗ ಟೆಕ್ನಾಲಜಿ ತುಂಬ ಮುಂದುವರೆದಿದೆ, ತಂತ್ರಜ್ಞಾನ ತುಂಬ ಮುಂದುವರೆದಿದೆ.
ಹ್ಮ್ ಹ್ಮ್ ಹ್ಮ್
ಯಾವುದನ್ನು ನಾವು ಒಂದು 25-30 ವರ್ಷದ ಕೆಳಗಡೆ ಅಪರಾಧ ಅಂತಕ್ಕಂಥ ಕಲ್ಪನೆಯನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅಂತಹ ಅಪರಾಧಗಳು ಘಟಿಸ್ತಾ ಇದ್ದಾವೆ. ಸೊ ಆ ಎಲ್ಲ ಅಪರಾಧಗಳನ್ನು ಸಹ ಅಪರಾಧದ ವ್ಯಾಖ್ಯಾನದೊಳಗೆ ತರುವ ಉದ್ದೇಶಕ್ಕೋಸ್ಕರನೇ ಭಾರತೀಯ ನ್ಯಾಯ ಸಂಹಿತೆಯನ್ನು ಹೊಸದಾಗಿ ತರಲಾಗಿದೆ ಅನ್ನೋದು ನಾವು ಕಾಣ್ತೇವೆ.
ಹ್ಮ್ ಹ್ಮ್ ಓಕೆ.
ಮುಖ್ಯವಾಗಿ ನಾವು ಲಿಸ್ಟ್ ಮಾಡಿ ಹೇಳೋದಾದರೆ ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಸುಮಾರು ಒಂದು 20 ಹೊಸ ಅಪರಾಧಗಳನ್ನ ಅದರೊಳಗೆ ಸೇರಿಸಲಾಗಿದೆ.
ಹ್ಮ್ ಓಕೆ.
ಸೊ ಅದೇ ರೀತಿಯಾಗಿ 19 ಅಂಶಗಳನ್ನ ಏನು ಇಂಡಿಯನ್ ಪೀನಲ್ ಕೋಡ್ನಲ್ಲಿತ್ತು ಅದನ್ನು ಕೈ ಬಿಡಲಾಗಿದೆ. ಆ ಅಂಶಗಳನ್ನ ರಿಮೂವ್ ಮಾಡಿದ್ದಾರೆ.
ಓಕೆ, ಅಂದರೆ ರಿಮೂವ್ ಮಾಡಿದ್ದಾರೆ. ಹ್ಮ್
ಸರ್ವೋಚ್ಚ ನ್ಯಾಯಾಲಯ ಸಹ ಕೆಲವೊಂದನ್ನು ಅಪರಾಧ ಅಂತ ಪರಿಗಣಿಸಲಿಕ್ಕೆ ಆಗಲ್ಲ ಅಂತ ಸಾಕಷ್ಟು ಪ್ರಕರಣಗಳು ಹೇಳಿತ್ತು. ಉದಾಹರಣೆಗೆ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪ್ರಯತ್ನಕ್ಕೆ ಶಿಕ್ಷೆ ಇತ್ತು ಇಂಡಿಯನ್ ಪೀನಲ್ ಕೋಡ್ನಲ್ಲಿ.
ಹ್ಮ್
ಸೊ ಸುಪ್ರೀಂ ಕೋರ್ಟ್ ಭಾಳ ಹಿಂದೆನೇ ಅದನ್ನು ಅಪರಾಧ ಅಂತ ಪರಿಗಣಿಸಬಾರ್ದು. ಸೊ ಆ ವ್ಯಕ್ತಿ ಆಲ್ರೆಡಿ ನೊಂದಿರ್ತಾನೆ, ಅವನಿಗೆ ಮತ್ತೆ ನೀವು ಜೈಲಿಗೆ ಹಾಕಿದ್ರೆ ಅದು ತಪ್ಪು, ಅವನಿಗೆ ಮೆಂಟಲ್ ಹೆಲ್ತ್ ಆ್ಯಕ್ಟ್ ಕೆಳಗಡೆ ಅವನಿಗೆ ರಿಹ್ಯಾಬಿಲಿಟೇಷನ್ ಸೆಂಟರ್ ಸೇರಿಸಬೇಕು ಅನ್ನೋ ಕೆಲವೊಂದು ಹೇಳಿತ್ತು.
ಹ್ಮ್ ಓಕೆ.
ಸೊ ಅದೇ ರೀತಿಯಾಗಿ ವ್ಯಭಿಚಾರ ಅನ್ನೋದನ್ನು ಸಹ ಅಪರಾಧ ಅಲ್ಲ ಅಂತ ಸುಪ್ರೀಂ ಕೋರ್ಟು ಸ್ಟ್ರಕ್ ಡೌನ್ ಮಾಡಿತ್ತು. ಸೊ ಏನೇನು ಆ ಥರ ಅಪರಾಧದ ವ್ಯಾಖ್ಯಾನದಿಂದ ಹೊರಗೆ ಉಳಿದಿತ್ತು ನ್ಯಾಯಾಲಯ ತೀರ್ಪುಗಳಿಗೆ ಅನುಗುಣವಾಗಿ ಅಂಥವನ್ನ ಕೈ ಬಿಡಲಾಗಿದೆ, ಅವನ್ನ ಮತ್ತೆ ಅದರಲ್ಲಿ ರಿಪೀಟ್ ಮಾಡಲಿಕ್ಕೆ ಹೋಗಿಲ್ಲ.
ಹ್ಮ್
ಸೊ ಆ ರೀತಿಯಾಗಿ ಸುಮಾರು 19 ಅಂಶಗಳನ್ನ ಕೈ ಬಿಡಲಾಗಿದೆ.
ಹ್ಮ್
ಮತ್ತು ಇನ್ನೊಂದು ಮುಖ್ಯವಾಗಿ ಅಪರಾಧಿಕ ಕಾನೂನಿನ ಉದ್ದೇಶ ಏನಿರ್ತದೆ ಅಂದರೆ ಸಮಾಜದಲ್ಲಿ ಅಪರಾಧವನ್ನು ತಡಿತಕ್ಕಂಥದ್ದು ಉದ್ದೇಶ ಆಗಿರುತ್ತೆ. ಡಿಟರೆಂಟ್ ಥಿಯರಿ ಅಂತ ನಾವು ಹೇಳ್ತೀವಿ.
ಓಕೆ.
ಅಪರಾಧಕ್ಕೆ ಶಿಕ್ಷೆಯನ್ನು ಹೆಚ್ಚಿಸಿದಂಥ ಸಂದರ್ಭದಲ್ಲಿ ಅಪರಾಧವನ್ನು ಮಾಡಬೇಕಂತ ಇರ್ತಕ್ಕಂಥ ವ್ಯಕ್ತಿ, ಓ ನನಗಿಷ್ಟು ವರ್ಷ ಶಿಕ್ಷೆ ಆಗ್ತದೆ, ನಾನು ಹಾಗಾಗಿ ಅಪರಾಧ ಮಾಡಬಾರ್ದು ಅಂತಕ್ಕಂಥ ಒಂದು ಭಯ ಅವನಲ್ಲಿ ಉಂಟು ಮಾಡಬೇಕು ಅನ್ನೋಕ್ಕಂಥದ್ದು ನಮ್ಮ ಪನಿಷ್ಮೆಂಟ್ ಥಿಯರಿನಲ್ಲಿ ಹೇಳಾಗ್ತದೆ, ಡಿಟರೆಂಟ್ ಥಿಯರಿ ಅಂತ ಹೇಳ್ತೀವಿ.
ಹ್ಮ್
ಸೊ ಈ ಕಾಯ್ದೆ ಭಾರತೀಯ ನ್ಯಾಯ ಸಂಹಿತೆಯನ್ನು ನೋಡಿದ್ರೆ ಎಲ್ಲೋ ಒಂದು ಕಡೆ ಶಾಸಕಾಂಗದವರು ಈ ಡಿಟರೆಂಟ್ ಥಿಯರಿಯನ್ನು ಅಂದರೆ ಅಪರಾಧವನ್ನು ತಡಿಲಿಕ್ಕೆ ಒಂದು ಡಿಟರೆಂಟ್ ಥಿಯರಿಗೆ ಅನುಗುಣವಾಗಿ ತಿದ್ದುಪಡಿ ಹೊಸ ಕಾಯ್ದೆಯಲ್ಲಿ ಅಂಶಗಳನ್ನ ಸೇರಿರೋದನ್ನು ನಾವು ಕಾಣ್ತೇವೆ.
ಹ್ಮ್ ಹ್ಮ್
ಯಾಕೆ ನಾನು ಆ ಮಾತು ಹೇಳ್ತೇನೆ ಅಂದರೆ 33 ಅಪರಾಧಗಳಿಗೆ ಶಿಕ್ಷೆಯ ಅವಧಿಯನ್ನು ಹೆಚ್ಚಿಸಲಾಗಿದೆ.
ಓಕೆ.
ಮುಂಚೆ ಏನಿತ್ತು ಆ 33 ಅಪರಾಧಗಳನ್ನ ಐಡೆಂಟಿಫೈ ಮಾಡಿ ಅದಕ್ಕೆ ಶಿಕ್ಷೆಯನ್ನು ಹೆಚ್ಚಿಸಲಾಗಿದೆ.
ಹ್ಮ್
ಅದೇ ರೀತಿಯಾಗಿ ದಂಡ ಫೈನನ್ನು ಸಹ 83 ಅಪರಾಧಗಳಿಗೆ ಫೈನನ್ನು ಹೆಚ್ಚಿಸಲಾಗಿದೆ. ಮುಂಚೆ ಎಲ್ಲ 5,000 10,000 ಫೈನ್ ಮ್ಯಾಕ್ಸಿಮಮ್ ಇರ್ತಾಯಿತ್ತು. ಈಗ 1 ಲಕ್ಷ ತನಕ ಫೈನ್ ಹಾಕಲಿಕ್ಕೆ ಅವಕಾಶನ ಮಾಡಿಕೊಡಲಾಗಿದೆ.
ಓಕೆ,
ಟ್ರಾಫಿಕ್ ಪೊಲೀಸರು ಸಹ ಅಷ್ಟೇ, ಮುಂಚೆ ತುಂಬ ಕಡಿಮೆ ಶಿಕ್ಷೆ ಇತ್ತು, ದಂಡ ಇತ್ತು.
ದಂಡ ಇತ್ತು, ಇವಾಗ ಜಾಸ್ತಿ ಮಾಡಿದ್ದಾರೆ.
ವ್ಯಕ್ತಿಗಳನ್ನ ದಂಡ ಕಟ್ಟಿದ್ರಾಯ್ತು, ವೈಲೇಟ್ ಮಾಡೋಣ ಅಂತ ಹೋಗ್ತಾಯಿದ್ರು.
ಹ್ಮ್
ಸೊ ಅದು ಅವ್ರನ್ನ ತಡೀತಿರ್ಲಿಲ್ಲ. ಹಾಗಾಗಿ ಈವನ್ ಈ ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಶಿಕ್ಷೆಯ ರೂಪವನ್ನು ಹೆಚ್ಚಿಸಲಾಗಿದೆ. 33 ಅಪರಾಧಗಳಿಗೆ, 83 ಅಪರಾಧಗಳಿಗೆ ದಂಡವನ್ನು ಸಹ ಹೆಚ್ಚಿಸಲಾಗಿದೆ.
ಹ್ಮ್ ಹ್ಮ್
ಮತ್ತು ಇನ್ನೊಂದು ಮುಖ್ಯವಾದಂಥ ಅಂಶವನ್ನು ನಾವು ಗಮನಿಸ್ಬೋದು. ಈ ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಕನಿಷ್ಠ ಶಿಕ್ಷೆ ಅಂತಕ್ಕಂಥ ಒಂದು ಕಲ್ಪನೆಯನ್ನು ಜಾಸ್ತಿ ಮುಖ್ಯ, ಅದಕ್ಕೆ ಹೆಚ್ಚಿನ ಇಂಪಾರ್ಟೆನ್ಸನ್ನು ಕೊಡೋದನ್ನ ಕಾಣ್ತೇವೆ.
ಹ್ಮ್ ಹ್ಮ್
ಕನಿಷ್ಠ ಶಿಕ್ಷೆ ಅಂತಂದರೆ ಏನಂದರೆ, ಒಂದು ಅಪರಾಧಕ್ಕೆ ಮಿನಿಮಮ್ ಇಷ್ಟು ಶಿಕ್ಷೆ ಕೊಡಲೇಬೇಕು, ಮಿನಿಮಮ್ 3 ವರ್ಷ ಅಥವಾ ಮಿನಿಮಮ್ 5 ವರ್ಷ ಅಂತಕ್ಕಂತಹ ಅಂಶವನ್ನು 23 ಅಪರಾಧಗಳಲ್ಲೆಲ್ಲ ಹೊಸದಾಗಿ ಸೇರಿಸಲಾಗಿದೆ. ಸೊ ಒಬ್ಬ ವ್ಯಕ್ತಿ ಏನೋ ಒಂದು ಅಪರಾಧವನ್ನು ಮಾಡಿದಾನೆ ಅಂದರೆ ಕನಿಷ್ಠ 5 ವರ್ಷದ ಶಿಕ್ಷೆ ವಿಧಿಸಲೇಬೇಕು, ಮ್ಯಾಕ್ಸಿಮಮ್ 10 ವರ್ಷ ಅಂತ ಇರ್ತದೆ ಉದಾಹರಣೆಗೆ ತೆಗೆದುಕೊಳ್ಳೋದಾರೆ.
ಓಕೆ
ಆ ಮಿನಿಮಮ್ ಕ್ಲಾಸ್ ಏನಿದೆಯಲ್ಲ ಅದನ್ನು 23 ಅಪರಾಧಗಳಿಗೆ ವಿಸ್ತರಿಸೋದನ್ನು ನಾವು ಕಾಣ್ತೇವೆ.
ಓಕೆ.
ಜಡ್ಜ್ ಸಹ ಕನಿಷ್ಠ ಶಿಕ್ಷೆ ಕೊಡಲೇಬೇಕು ಅಪರಾಧ ಸಾಬೀತಾದಂಥ ಸಂದರ್ಭದಲ್ಲಿ, ಅವರಿಗೆ ಬೇರೆ.
ಅಂದ್ರೆ.